ನಮಸ್ಕಾರ.
ನಮಸ್ಕಾರ.
ರೈತರ ಹೆಸರು?
ಸಿದ್ದರಾಜ್ ಅಂತೇಳಿ.
ಸರ್, ಊರ ಹೆಸರು?
ಯಲ್ಲದಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆ.
ಮಂಡ್ಯ ಡಿಸ್ಟಿಕ್ಕು.
ಓಕೆ, ಸಿದ್ದರಾಜಣ್ಣವರಿಗೆ ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ನಾವು ನಾವು ಅನುಭವ ಚಿಕ್ಕ ವಯಸ್ಸಿಂದನೂ ಕೂಡ ನಾವು ವ್ಯವಸಾಯನೇ ಮಾಡ್ತಾ ಇರೋದು.
ನಿಮ್ಮ ತಂದೆ ಕಾಲದಿಂದ ಜೊತೆ ಕೃಷಿ.
ನಮ್ಮ ತಂದೆ ಕಾಲದಿಂದನೂ ಕೂಡ ನಾವು ವ್ಯವಸಾಯನೇ. ಎಜುಕೇಷನ್ ಮುಗಿದ ತಕ್ಷಣ ನಾವು ವ್ಯವಸಾಯಕ್ಕೆ ಅವಲಂಬನೆ ಮಾಡ್ಕೊಂಡಿರೋದು.
ಈಗ ನಿಮ್ಮ ಏರಿಯಾದಲ್ಲಿ ಮೇಜರ್ ಏನು ಬೆಳೆ ಬೆಳೀತಾರೆ ರೈತರು?
ಮೇಜರ್ ಬೆಳೆಯೋದು ಭತ್ತ, ರಾಗಿ, ಕಬ್ಬು, ತರಕಾರಿ.
ರಾಗಿಗಿಂತ ಭತ್ತ.
ಭತ್ತ ಭತ್ತ ಜಾಸ್ತಿ, ಭತ್ತ ಕಬ್ಬು ಜಾಸ್ತಿ.
ಭತ್ತ ಮತ್ತೆ ಕಬ್ಬು ಕಬ್ಬು ಬೆಳೀತಾರೆ.
ಹ್ಞೂ ತರಕಾರಿ ಕಡಿಮೆ.
ತರಕಾರಿ ಸ್ವಲ್ಪ ಕಡಿಮೆ ಇದೆ.
ಬೆಳೆ ಬೆರಳು ಎಳ್ಕುವಷ್ಟು ಅಷ್ಟು ಜನಗಳು ಮಾತ್ರ ತರಕಾರಿ ಮಾಡ್ತಾರೆ. ಅದರಲ್ಲಿ ನಾವು ಪ್ರಾಮುಖ್ಯವಾಗಿ ತರಕಾರಿನೇ ಜಾಸ್ತಿ ಮಾಡೋದು. ನಾನು ನಾನೊಂದು ಹತ್ತು ವರ್ಷಗಳ ಕಾಲದಿಂದಲೂ ತರಕಾರಿನೇ ಬೆಳೆಯೋದು.
ಎಷ್ಟು ವರ್ಷದಿಂದ ತರಕಾರಿ ಬೆಳೀತಾ ಇದ್ದೀರಾ ಸಿದ್ದರಾಜಣ್ಣವರೇ? ತರಕಾರಿ ಬೆಳೀತಾ ಇದ್ದೀರಾ. ಈಗ ವಿಶೇಷವಾಗಿ ನಾವೇನು ಮಾತಾಡ್ತಾ ಇದ್ದೀವಿ, ನೀವೇನೀಗ ಗೆಡ್ಡೆ ಸಿಟ್ಕೊಂಡಿದ್ದೀರಾ, ಇದು ನಾಟಿ ಮಾಡಿ ಎಷ್ಟು ದಿನ ಆಯ್ತು? ಈಗ ಕಟಾವು ಎಷ್ಟು ದಿನ ಸ್ಟಾರ್ಟ್ ಮಾಡಿ ನಾಟಿ ಮಾಡಿ?
ಕಟಾವು ಮಾಡಿದೆ ಹೋದ ತಿಂಗಳು, ಸಾರಿ, ಆಚೆ ಆಚೆ ತಿಂಗಳು ಇಪ್ಪತ್ತಾರನೇ ತಾರೀಕು ಮಾಡಿದ್ದು. ಕರೆಕ್ಟಾಗಿ ಒಂದು ತಿಂಗಳಿಗೆ ಕಾಯಿ ಕಟಾವು ಮಾಡಿದ್ದೀವಿ. ಇದನ್ನು ಮೂವತ್ತು ದಿನಕ್ಕೆ, ಮೂವತ್ತು ದಿನಕ್ಕೆ ಕುಯ್ಲು ಕೂದಿದ್ದೀವಿ.
ಮೂವತ್ತು ಮೂವತ್ತು ತಿಂಗಳಿಗೆ ಕಾಯಿ ಬಂದಿದೆ. ಈಗ ಎಷ್ಟನೇ ಕಟಾವು ಈಗ?
ಇದು ಮೂರನೇ ಕುಯ್ಲಿದು.
ಮೂರನೇ ಕುಯ್ಲು.
ಮೂರನೇ ಕುಯ್ಲು.
ಈಗ ವಿಶೇಷವಾಗಿ ನೀವು ಮಂಡ್ಯದಲ್ಲೂ ಕೂಡ ಒಂದು ಕಾರ್ಯಕ್ರಮ ಮಾತಾಡಿದ್ರಿ, ಈಗ ಬೆಳೆಯೋದು ನೀವೇ,
ಹೌದು,
ಮತ್ತೆ ಮಾರಾಟನೂ ನೀವೇ ಮಾಡ್ತಾ ಇದ್ದೀರಾ.
ಮಾರಾಟನೂ ಮಾಡ್ತೀವಿ, ಮಾರ್ಕೆಟಿಂಗು ಕೂಡ ಮಾಡ್ತೀವಿ.
ಎಕ್ಸಸ್ನ ಮಾರ್ಕೆಟ್ ಕಳಿಸ್ತೀರಾ?
ನಾವು ಎಕ್ಸಸ್ ಎಕ್ಸಸ್ ಆದಾಗ ಮಾರ್ಕೆಟಿಂಗ್ ಕಳಿಸ್ತೀವಿ ಕಳಿಸ್ತೀವಿ ನಾವು ವಾರದಲ್ಲಿ ನಾಲ್ಕು ದಿನ ಸಂತೆ ಮಾರ್ತೀವಿ, ಒಂದು ಅರ್ಧ ಟನ್ ಅರ್ಧ ಟನ್ನು ಸಂತೆ.
ಹಾಂ, ವಾರದಲ್ಲಿ ಎಷ್ಟು ದಿನ ಸಂತೆ ಮಾಡ್ತೀರಾ?
ವಾರ ದಿನ ನಾಲ್ಕು ದಿನ.
ನಾಲ್ಕು ದಿನ. ಈಗ ನೀವೇನು ಕೈಲಿ ಇಟ್ಕೊಂಡಿದ್ದೀರಲ್ವಾ ಇದು, ಮತ್ತೆ ಈ ಒಂದು ಉತ್ಪನ್ನವಾಗಿ ಏನು ಟೆಕ್ನಾಲಜಿ ಬಳಕೆ ಮಾಡಿದ್ದೀರಾ?
ಹೌದು ಹೌದು. Green planet ಉತ್ಪನ್ನ ಬಳಸಿದ್ದೀವಿ, ತುಂಬ ಅತ್ಯುತ್ತಮ ಬೆಳೆ ಬಂದಿದೆ. ಮೂರು ಸ್ಪ್ರೇ ಕೊಟ್ಟಿದ್ದೀವಿ. ಫಸ್ಟು ಗ್ರೋ ನೈಟ್ರಕಿಂಗ್ ಕೊಟ್ಟಿದ್ವು, ಎರಡನೇ ಬಾರಿಗೆ ಆರ್ಗಮೆಂಟು ಮತ್ತು ಬ್ಲೂಮು ನೈಟ್ರಕಿಂಗ್ ಕೊಟ್ಟವು. ನಿಮ್ಮ ಎಲ್ಲ ಜಸ್ಟ್ ಮಿಕ್ಸಿಂಗ್ ಮಾಡ್ಕೊಂಡು ಇದು ಲಾಸ್ಟ್ ಟೈಮು ಬ್ಲೂಮು ನೈಟ್ರಕಿಂಗು ಕೊಟ್ಟಿದ್ದೀವಿ, ನಿಮ್ಮಲ್ಲಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ.
ತುಂಬ ಅತ್ಯುತ್ತಮವಾಗಿ ಬಂದಿದೆ, ಯಾವುದೇ ರೀತಿಯಾದಂಥ ಬಂದಿದೆ.
ಈಗ ಅತ್ಯುತ್ತಮವಾಗಿ ಬಂದಿದೆ. ಈಗ ನೀವು ಸಂತೆಗೆ ಹೋಗ್ತೀರಲ್ವಾ, ಈಗ ನಿಮಗೆ ಗೊತ್ತಿದೆ ಎಲ್ಲರೂ ತರ್ತಾರೆ, ತರಕಾರಿ ಮಾಮೂಲಿ ಬೆಳೀತಾರೆ. ಆದ್ರೆ ನೀವು ಹೇಳ್ತಿದ್ರಿ ಈಗ ಕೆಲವರು ರೈತರು ನಮ್ಮನ್ನೇ ಹುಡಿಕೊಂಡ್ ಬರ್ತಾರೆ ಅಂತ.
ಹೌದು, ಇದು ಕಾಯಿ ಕ್ವಾಲಿಟಿ ಹಂಗೆ ಆಗಿರುತ್ತೆ, ಕ್ವಾಂಟಿಟಿ ಕ್ವಾಲಿಟಿ ಎರಡು ಚೆನ್ನಾಗಿರುತ್ತೆ.
ಸೊ ಹೇಗೆ ಹುಡಿಕೊಂಡ್ ಬರ್ತಾರೆ? ಕ್ವಾಲಿಟಿ,
ಎರಡು ದಿನ ಮನೇಲಿ ಇಟ್ಕೊಂಡ್ರು ಕೂಡ ಕೆಡಲ್ಲ, ಮತ್ತು ಜನಗಳ ಟೇಸ್ಟಿಂಗ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕೆ.
ಟೇಸ್ಟು
ಹಂಗಾಗಿ ಏನು ಮಾಡಿರ್ತಾರೆ ಅಂತಂದರೆ ಆ ಟೈಮಿಂಗ್ಸ್ಗೆ ನಾವು ಹೋಗೋ ಟೈಮನ್ನ ನೋಡ್ಕೊ ಕಾಯ್ಕೊಂಡಿದ್ದು ಅದನ್ನೇ ಅವರು ತರಕಾರಿ ತಗೋಬೇಕು ನಮ್ಮ ಹತ್ರನೇ ಅಂತೇಳಿ ಒಂದು ಒಂದು ಹತ್ತು ನಿಮಿಷ ವೇಟ್ ಮಾಡೋ ಕೂಡ ತೆಗಿತಾರೆ ತೆಗಿತಾರೆ.
ತೆಗಿತಾರೆ.
ಬೇರೆಯವರು ಒಂದು ನೂರು ಕೆ ಜಿ ಮಾರೋ ಬದಲು ನಾನು ಮುನ್ನೂ ಮುನ್ನೂರಿಂದ ನಾನ್ನೂರು ಕೆ ಜಿ, ನಾನ್ನೂರಿಂದ ಐನೂರು ಕೆ ಜಿವರೆಗೂ ಮಾರಿದ್ದೀನಿ.
ಈಗ ನಿಮ್ಮ ಆಪೋಸಿಟು ಬೇರೆ ಮಾಲ್ ತಂದ್ರು ಕೂಡ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಾಂಪಿಟೇಷನ್ ಇದೆ, two hundred percent ಕಾಂಪಿಟೇಷನ್ ಇದೆ.
ಆ competition competition ಪಾಪ ನಿನ್ನೆ ಅವರು ಇಬ್ಬರು ಟೊಮೊಟೊ ಸೌತೆಕಾಯಿ ಟೊಮೊಟೊ ಗೆಡ್ಡೆಕೋಸು ಮಾರಕ್ಕೆ ಇಬ್ಬರಿದ್ರು. ನಾನು ಒಂದು ಹದಿನೈದು ಕ್ಯಾರೆಟು ಗೆಡ್ಡೆಕೋಸು, ಹನ್ನೆರಡು ಕ್ಯಾರೆಟು ಮೂಲಂಗಿನ ಮಧ್ಯಾಹ್ನ ಎರಡು ಗಂಟೆ ಸ್ಟಾರ್ಟ್ ಮಾಡಿ ಏಳುವರೆಗೆ ಎಲ್ಲ ಮಾರು ಖಾಲಿ ಮಾಡಿದ್ದೀನಿ.
ಮಾರ್ಬಿಟ್ರಿ.
ಏಳುವರೆಗೆ ಖಾಲಿ. ನಾವು ಕೂನೋದೇ ಅಷ್ಟೇನೆ, ಜಾಗಕ್ಕೆ ಹೋಗಿ ಸುರಿಯೋದನ್ನೇ ಕಾಯ್ತಾ ಇರ್ತಾರೆ. ಅಲ್ಲಿ ಹೋಗಿ ಕೂತು ಅಂತಂದ್ರೆ ಇನ್ ವ್ಯಾಪಾರ ನಿಲ್ಲಲ್ಲ.
ಈಗ ಒಂದು ನಿಮಗೆ ಮಾರ್ಕೆಟು ಸ್ಟ್ರಾಟಜಿ ಅರ್ಥ ಆಗಿದೆ.
ಹೌದು,
ಮಾಲ್ ಕ್ವಾಲಿಟಿ ಇತ್ತು ಅಂತಂದ್ರೆ ಚೆನ್ನಾಗಿ ಹುಡುಕೊಂಡು ಅವರೇ ಬರ್ತಾರೆ.
ಜನ ಹುಡುಕ ಬರ್ತಾರೆ. ಹೌದು, ಏನಿಲ್ಲ, ಟೈಮ್ ಇರಲ್ಲ.
ನೀವು ಕೂಗಂಗಿಲ್ಲ, ಕೂಗ್ ಟೈಮು ಇರೋಲ್ಲ.
ನಾವು ಹೇಳಕ್ಕೆ ನಮ್ ದುಡ್ಡು ಇಸ್ಕೊಂಡು ವ್ಯಾಪಾರ ಕೊಡೋಕೆ ಟೈಮ್ ಎಷ್ಟಪ್ಪ ಅಂತಾರೆ, ಎಷ್ಟಪ್ಪ ಅಂತಂದಾಗ ಇಷ್ಟು ಹೇಳ್ತಾ ಇರೋದು ಕೊಡ್ತಾ ಇರೋದು ಅಷ್ಟೇ, ದುಡ್ಡು ಇಸ್ಕೊತಾ ಇರೋದು.
ಈಗ ಅದಕ್ಕೆ ಲೈವ್ ನಾನೇ ಮೊನ್ನೆ ಲಾಸ್ಟ್ ಟೈಮ್ ಮದ್ದೂರು ಬಂದಿದ್ದೆ.
ಹಾಂ, ನೀವೇ ನೋಡಿದ್ರಲ್ಲ, ಬಂದಿರಲ್ಲ.
ಮದ್ದೂರು ಯಾವ ಸಂತೆ ಅವತ್ತು,
ಹೌದು, ನನಗೇನಾರ ಜಾಸ್ತಿ ಜನಗಳು ರಸ್ ಆಯ್ತು ಅಂದ್ರೆ ಮದ್ದೂರು ಮಂಗಳವಾರ
ಮದ್ದೂರು ಸಂತೆ ಯಾವತ್ತು ಆ ಮಂಗಳವಾರ ಬಂದಿದ್ದು ನಾನು. ಅದನ್ನು ಕೊಡೋಕೆ ಆಯ್ತಿಲ್ಲ, ದುಡ್ಡು ಇಸ್ಕೊಳಕ್ಕೆ ಆಯ್ತಾರ ಆಯ್ತಾರ ಅಷ್ಟು ಮುಚ್ಕೊಂಡು ನಾನ್ನೂರು ಟನ್ನೇನೋ ಖಾಲಿ ಆಗಿತ್ತು, ಸಾರಿ ನಾನ್ನೂರು ಕೆ ಜಿ ಖಾಲಿ ಆಗಿತ್ತು, ನಾನ್ನೂರು ಕೆ ಜಿ ಆಗಿತ್ತು.
ಆ ರೀತಿ ಇರುತ್ತೆ. ಆದ್ರೂ ಜನಗಳು ಯಾರು ಮೋಸ ಮಾಡಲ್ಲ. ನಾನ್ನೂರು ಟನ್ ಅಲ್ಲ ಸರ್, ನಾನ್ನೂರು ಕೆ ಜಿ, ನಾನ್ನೂರು ಕೆ ಜಿ
ಒಟ್ಟಿನಲ್ಲಿ ಈಗ ನೀವು ಮೂವತ್ತು ದಿನಕ್ಕೆ ಕಟಾವು ಮಾಡ್ಬಿಡ್ತೀರಾ ಇದು?
ಮೂವತ್ತಿನಕ್ಕೆ ಬರ್ತದೆ, ಮೂವತ್ತಿನಕ್ಕೆ ಕೂಲಿ ಸ್ಟಾರ್ಟ್ ಆಗ್ತದೆ. ಮೂವತ್ತಿನಕ್ಕೆ ನಾನು ಹಾಂ ರಾಮನಗರ ಇವತ್ತು ಇಪ್ಪತ್ತೇಳು ಕ್ರೇಟ್ ಇದೆ.
ಈಗ ಎಕ್ಸಸ್ ಮಾರ್ಕೆಟ್ ಇಲ್ಲಿ ರಾಮನಗರ ಕಳಿಸ್ತಾ ಇದ್ದೀರಾ? ಇಪ್ಪತ್ತೇಳು. ಈಗ ರಾಮನಗರ ಮಾರ್ಕೆಟಲ್ಲಿ ಏನಂತಾರೆ ನಿಮ್ಮ ಮಾಲ್ ಹೋದ್ರೆ?
ಹಾಂ, ತುಂಬ ಚೆನ್ನಾಗಿದೆ, ಬೇಗ ಜನ ಸೇಲ್ ಮಾಡ್ತಾರೆ, ಸೇಲ್ ಮಾಡ್ತಾರೆ.
ಸೇಲ್ ಮಾಡ್ಬಿಡ್ತಾರಲ್ಲೇ ಬೇಗ. ಮತ್ತೆ ಟೇಸ್ಟ್ ಇದೆ, ಒಳ್ಳೆ ಟೇಸ್ಟ್ ಇದೆ.
ಹಾಂ, ಟೇಸ್ಟ್ ಇದೆ, ಟೇಸ್ಟ್ ಇದೆ,
ಈಗ ಏನು Green planet ಟೆಕ್ನಾಲಜಿ ಬಳಕೆ ಮಾಡ್ತಾ ಇದೀರಲ್ವಾ, ಸೊ ನಿಮ್ಮ ಥರ ಈಗ ಮಂಡ್ಯ ಜಿಲ್ಲೆ ಕೆಲವು ಭಾಗದ ರೈತರೆಲ್ಲ ತರಕಾರಿ ಬೆಳೀತಾ ಇದ್ದಾರೆ.
ಬೆಳೀತಿದ್ದಾರೆ.
ಆ ರೈತರಿಗೆ ಏನು ನಿಮ್ಮ ಮೆಸೇಜ್ ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ನಾನು?
ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಕಾಸ್ಟ್ ಕಡಿಮೆ ಇರ್ತದೆ, ಭೂಮಿ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ. ಈ ಉತ್ಪನ್ನನ ಬಳಸಿ ನೀವು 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 ಆರೋಗ್ಯವಾಗಿರಿ, ನಿಮ್ಮ ಮಣ್ಣನ್ನು ಆರೋಗ್ಯವಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಾನು ಪದೇ ಪದೇ ಮಾತಾಡ್ತಾ ಇರ್ತೀವಿ, ಈಗ ಮಣ್ಣು ಹಾಳಾದ್ರೆ ರೈತರು ಆಟೋಮೆಟಿಕ್ ಹಾಳಾದಂಗೆ,
ನಾವು ಹಾಳಾದಂಗೆ ಮೊನ್ನೆ, ಹೌದು, ಮಣ್ಣು ಮಣ್ಣು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಮಣ್ಣೆ ಚೆನ್ನಾಗಿಲ್ಲ ಅಂದ್ರೆ ನಾವು ಹೋಗಿ ನಿಂತ್ಕೊಂಡು ಏನ್ ಮಾಡಿದ್ರು ಸಾರ್ಥಕತೆ ಇಲ್ಲ.
ಮಣ್ಣೆ ಜೀವಾಳ.
ಮಣ್ಣೆ ಜೀವಾಳ.
ಈಗ ನೀವು
ಮಣ್ಣು ಚೆನ್ನಾಗಿದ್ರೆ ನಾವು ಏನ್ ಬೇಕಾದ್ರೂ ಮಣ್ಣಿಂದ ಒಂದ್ ಬೇಕಾದ್ರೂ ತೆಗಿಬೋದು. ಮಣ್ಣೆ ಚೆನ್ನಾಗಿಲ್ಲ ಅಂದ್ರೆ ಒಂದೆಲ್ಲಿ ಬರುತ್ತೆ.
ಹಾಗಾಗಿ ಈಗ ಮಣ್ಣು ಹಾಳಾದ್ರೆ ಖರ್ಚು ಜಾಸ್ತಿ ಆಗುತ್ತೆ, ರೋಗ ಜಾಸ್ತಿ ಆಗುತ್ತೆ, ಇಳುವರಿ ಕಡಿಮೆ ಆಗುತ್ತೆ.
ಹೌದು ಹೌದು,
ಇದನ್ನ ರೈತ ಆರ್ಥಿಕವಾಗಿ ನಷ್ಟ ನಷ್ಟ ಆಗ್ತಾರೆ.
ಆರ್ಥಿಕವಾಗಿ ನಷ್ಟ ಅನುಭವಿಸ್ತಾನೆ.
ಈಗ ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ಈಗೇನು ಸೇವದ ಮತಾರ ಜನ್ಮಭೂಮಿ ಉಳಿಸಿ ಅಭಿಯಾನದಲ್ಲಿ Green planet ಟೆಕ್ನಾಲಜಿ ಉತ್ಪನ್ನ ಬಳಕೆ ಮಾಡ್ತಾ ಇದ್ದೀರಾ.
ಹೌದು,
ಈಗ ನಮ್ಮದು twelve sixty one nineteen ನಲ್ವತ್ತು thirteen zero forty five zero zero ಎಲ್ಲ ಪ್ರಾಡಕ್ಟ್ ಇದೆ. ಆರ್ಗಮೈಟ್, ಟ್ರಿಪ್ಸು, ಮೈಟ್ಸ್ಗೆ, ಫಂಗಸ್ಗೆ.
ಎಲ್ಲ ಇದೆ. ಕೆಮಿಕಲ್ನ ಕೆಮಿಕಲ್ನ ರೋಗಕ್ಕೋಸ್ಕರನೇ ತಂದು ಹೊಡಿತಾರೆ.
ಹಾಂ ಹಾಂ
ಆ ಸೇಮ್ ಟೈಮ್ಗೆ ಅದೇ ತರ ಇದರಲ್ಲಿ ಈ ಉತ್ಪನ್ನನ ಬಳಸಿದ್ರೆ ಅದೇ ರೋಗ ಅದೇ ಇದಕ್ಕೆ ಅಡ್ವಾನ್ಸ್ ರೋಗ ಬರುವಾಗಲೇ ಮಾಡಿದ್ರೆ ರೋಗನೂ ಬರಲ್ಲ, ಈಚರಿ ಬೆಳೆನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಷ್ಟೇ, ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಇರುತ್ತೆ.
ಅಡ್ವಾನ್ಸ್ ಆಗಿ ಅಡ್ವಾನ್ಸ್ ಆಗಿ ಮಾಡ್ಬೋದು, ರೋಗ ಬರೋ ಮೊದಲೇ ಮಾಡ್ಬೋದು, ಚೆನ್ನಾಗಿ ಚೆನ್ನಾಗಿ ಬರ್ತದೆ, ಕ್ವಾಲಿಟಿ ಇರ್ತದೆ, ಕ್ವಾಲಿಟಿ.
ಅವರೆಲ್ಲ ರೋಗ ಬಂದ್ಮೇಲೆ ಹೊಡೆಯೋ ಬದಲು ರೋಗ ಬರೋಕ್ ಬಂದ್ ಮುನ್ನಾಗಿ ಆ ಟೈಮ್ಗೆ ಏನ್ ಕೊಡ್ಬೇಕು ನೋಡ್ಕೊಂಡು ಉಪಯೋಗ ಇದು ಉಪಯೋಗಿಸಿದ್ರೆ ತುಂಬಾ ಅತ್ಯುತ್ತಮವಾಗಿ ಬೆಳೆ ಬರುತ್ತೆ.
ಈಗ ಅಂದಾಜು ಕೆಲವು ಕಡೆ ಎಲ್ಲ ನಲ್ವತ್ತು ರೂಪಾಯಿ ಅವರೇಜ್ ಮಾರಿದ್ದೀರಾ ಕೆ ಜಿ,
ಹಾಂ, ಮಾರಿದೀವಿ, ನಲ್ವತ್ತು ಮಾರಿದೀವಿ, ಅರವತ್ತು ಮಾರಿದೀವಿ.
ನಲ್ವತ್ತು ಮಾರಿದ್ದೀರಾ. ಈಗ ನೀವು ಖುಷಿಯಿಂದ ಬೆಳೆದು ತಗೋ ಮಾರ್ತಾ ಇದ್ದಾರೆ, ಖುಷಿ ಇದೆ,
ಇವತ್ತು ಮಾರ್ಕೆಟಿಂಗ್ ಇಪ್ಪತ್ತು ರೂಪಾಯಿ ಅಂದ್ರೆ ನಾವು ಸಂತೆಗಳಿಗೆ ಹಾಕಂದ್ರು ಮೂವತ್ತು ರೂಪಾಯಿಗೆ ಮಾರ್ತೀವಿ, ತಗೊಳ್ತಾರೆ.
ಮಾರ್ತೀರಾ, ಜನ ತಗೋತಾರೆ, ಒಳ್ಳೆ
ಈಗ ಬೇರೆಯವರೆಲ್ಲ ಹಾಗೆ ಮಾರ್ತಾ ಇರ್ತಾರೆ, ನಾವು ಅದೇ ರೇಟ್ಗೆ ಮಾರ್ತೀವಿ. ಹಾಗೇನ್ ಮಾಡ್ತಾರೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಮನೇಲಿ ತಗೋ ಇಟ್ಟು ಅವ್ರು ನೋಡಿರ್ತಾರೆ, ಒಂದು ನಾಲ್ಕು ದಿನ ಇಟ್ಟರು ನಮ್ಗೆ ಈ ಕಾಯಿಗಳು ಕೆಡಲ್ಲ ಅಂತ ಒಂದು ನಂಬಿಕೆ ಇರುತ್ತೆ, ನಂಬಿಕೆ ಇರುತ್ತೆ.
ಟೇಸ್ಟ್ ಇರ್ತದೆ, ಟೇಸ್ಟ್ ಇದೆ.
ಮನೇಲಿ ತಗೋ ಇಟ್ಟರು ಕೂಡ ನಮ್ಮ ಕೆಡೋದಿಲ್ಲ ಬೇಗ ಅಂತ ಅನ್ನೋದು ನಂಬಿಕೆ ಇರುತ್ತೆ. ಹಾಗೇನ್ ಮಾಡ್ತಾರೆ, ನಮ್ಗಿಲ್ಲೇ ಕೊಡಪ್ಪ ಅಂತ ಅನ್ನೋದಕ್ಕೆ ನಿಂತಿದ್ದು ತಗೊಂಡು ಹೋಗ್ತಾರೆ.
ಈಗ ನಿಮಗೆ ತುಂಬಾ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ಬಿಟ್ಟಿದೆ.
ಕ್ವಾಲಿಟಿ ಬೆಳೀತು, ಮಾಲ್ ಬೆಳೆದ್ರೆ ನೀವು ಖಾಲಿ ಖಾಲಿ ಮಾಡ್ತೀರಾ ನೀವು ಸಂತೆಗಳಲ್ಲಿ.
ಅದರಲ್ಲಿ ಎರಡು ಮಾತಿಲ್ಲ. ನೂರಕ್ಕೆ ಐನೂರು ಪರ್ಸೆಂಟ್ ನೂರಕ್ಕೆ ಐನೂರು ಪರ್ಸೆಂಟ್ ನಮ್ಮ ಮಾಲ್ ಖಾಲಿ ಆಗುತ್ತೆ ಅನ್ನೋದು.
ಈಗ ಸಂತೆಲಿ ನಿಮ್ದೇ ಆದಂತ ಕಸ್ಟಮರ್ ಕ್ರಿಯೇಟ್ ಆಗ್ಬಿಟ್ಟಿದ್ದಾರೆ.
ಹಾಂ ಇದ್ದಾರೆ,
ಈಗ ಸಂತೆಲಿ ಅಷ್ಟು ಜನದಲ್ಲಿ ಹುಡುಕ ಬರ್ತಾರೆ ನಿಮ್ನ.
ಆ ಹುಡುಕ ಬರ್ತಾರೆ, ಗುರುತಿಸ್ತಾರೆ. ಅಣ್ಣ ಯಾಕೆ ಹಾಕಿಲ್ಲ, ಯಾಕೆ ಹಾಕಿ ಅಣ್ಣ ನೀವೆಲ್ಲರೂ ಒಂದೇ ಒಂದು ವಾರ ಬಂದ್ರೆ ಅಣ್ಣ ಹೋದ ವಾರ ಬಂದಿಲ್ಲ ಅಂತ ಕೇಳ್ತಾರೆ.
ಎಲ್ಲದಲ್ಲಿ ಸಿದ್ದರಾಜ್ ಅವರು ಹಾ ಕೇಳ್ತಾರೆ ಅವರೇ.
ಹಂಗಾಗಿರುತ್ತೆ.
ಆ ಥರ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದೀರಾ.
ವಾರದಲ್ಲಿ ನಾಲ್ಕು ದಿನ ವಾರದಲ್ಲಿ ನಾಲ್ಕು ದಿನ ಹಾಫ್ ಡೇ ಸಂತೆಲಿ ಇರ್ತೀವಿ.
ಈಗ ನೆಕ್ಸ್ಟ್ ನೀವು ಸಂತೆಲಿ ಮಾರುವಾಗ ಒಂದು Green planet ಒಂದು ಒಂದು ಲೋಗೋ ಲೋಗೋ ಹಾಕೊಳ್ಳಿ, ನಿಮ್ಮ ನಂಬರ್ ಹಾಕೊಳ್ಳಿ.
ಬೋರ್ಡ್ ಹ್ಮ್
ಈಗ ತುಂಬ ರೈತರು ಬರ್ತಾರೆ, ನಾನು ಇದೇ ಕಂಪ್ನಿ
ಹೌದು, ಈಗ ಆಲಿ ಹೇಳಿದೀನಿ, ಸಾಕಷ್ಟು ರೈತರು ಬಂದು ಕೇಳ್ತಾರೆ
ಇಲ್ಲ ಹೇಳೋದ್ಕಿಂತ ಅಲ್ಲೊಂದು ಒಂದು ಸ್ಟ್ಯಾಚು ಹಾಂ
ಕೇಳ್ತಾರೆ ಹೇಳ್ತಾರೆ. ಕೆಲವು ಕೆಲವ್ರಿಗೆ ನಂಬರ್ ನಿಮ್ದೇ ನಂಬರ್ ಕೊಟ್ಟಿರ್ತೀನಿ, ಯಾಕೆ ನನ್ನ ನಂಬರ್ ನಾನು ಕೊಡೋಕೆ ಹೋಗಲ್ಲ.
ಇಲ್ಲ ಕೊಟ್ಟಿದ್ದೀವಿ ಆಲ್ರೆಡಿ ಪ್ರಾಡಕ್ಟ್ ಕೊಟ್ಟಿದ್ದೀವಿ ಆ ಕಡೆಯಿಂದ.
ಕೊಟ್ಟಿದೀವಿ, ಅದು ನನ್ನ ನಂಬರ್ ಕೊಡೋಕೆ ಆಗಲ್ಲ, ಯಾಕೆಂದ್ರೆ ನನಗೆ ಅರ್ಧ ರಾತ್ರಿಲೆಲ್ಲ ಫೋನ್ ಮಾಡಿದಾಗ ನನಗೆಲ್ಲ ಮಾತಾಡೋಕೆ ಆಗಲ್ಲ ಅನ್ಸಟ್ಟಿಗೆ ನಿಮ್ಮ ನಂಬರ್ಗೆ ಹೋಗ್ಬಿಡ್ತೀನಿ.
ಅದಕ್ಕೆ ನೆಕ್ಸ್ಟ್ ಸಂತೆಗಳಲ್ಲಿ ಏನು ಮಾಡಿ ಅಂದರೆ Green planet ಬೋರ್ಡ್ ಹಾಕ್ಬಿಟ್ಟು ನಂಬರ್ ಬರೆದ್ಬಿಡಿ, ತುಂಬ ಬಂದು ನೋಡಿ ನಂಬರ್ ಕಾಲ್ ಮಾಡಿ ಸರ್ವಿಸ್ ಕೊಡ್ತಾರೆ ಅಂತ ಹೇಳಿ ಬೇಕಾದ್ರೆ ಅದು ಮಾಡೋಣ.
ಹೌದು, ತುಂಬಾ ಒಳ್ಳೇದ್ ಕೆಲಸ.
ಒಳ್ಳೆ ಕೆಲಸ ಆಗುತ್ತೆ. ಮಾತ್ಕಿಂತ ಬೋರ್ಡ್ ಮಾತಾಡುತ್ತೆ.
ಹೌದು,
ಓ ಈ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿ ಗೂಗಲ್ ಸರ್ಚ್ ಮಾಡ್ತಾರೆ, ಗೂಗಲ್
ಗೂಗಲ್ ಸರ್ಚ್ ಮಾಡ್ತು ಅಂತಂದಾಗ ಯಾರ್ದು ಅಂತಂದಾಗ ಒಂದು ನಂಬರ್ ಹೇಳಿದ್ರೆ ಇಂಥವ್ರು ನೋಡಪ್ಪ ಅಂದಾಗ ನಿಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಇದಾಗಿರುತ್ತೆ, ಮಾಡ್ಬೋದು ಮತ್ತೆ ತಿಂಗಳು.
ಇದಾಗುತ್ತೆ. ಸೊ ಒಟ್ಟಾರೆಯಾಗಿ ನಿಮ್ಗೀಗ ಏನು ಅಲ್ಪಾವಧಿ ಬೆಳೆಗಳು ಬೆಳೀತಾ ಇದ್ದೀರಿ, ಖುಷಿ ಇದೆ.
ಹೌದು, ನಾವು ಒಂದೇ ಬೆಳೆ ಏನ್ ಮಾಡಲ್ಲ.
ನೀವು ಬಹುತೇಕ ಕಬ್ಬೆಲ್ಲ ಬೆಳೀತಾ ಇದ್ದೀರಿ,
ಈಗ ನೋಡಿ, ಅವರೇ ಹಾಕಿದ್ವಿ ಜೊತೆಲಿ ಈಗ ಎಡಕೋಸ್ ಕುಯ್ಕಂದ ತಕ್ಷಣ,
ಮಿಕ್ಸ್ ಇಂಟರ್ ಕ್ರಾಪ್ ಮಾಡಿದ್ದೀರಿ,
ಈಗ ಎಡಕೋಸ್ ಕುಯ್ಕಂದ ತಕ್ಷಣ ಇನ್ನು ಯುಗಾದಿವರೆಗೂ ಅವರೇ ಬೆಳಿತೀವಿ, ಅವರೇ ಬೆಳಿತೀವಿ.
ಅವರೇ ಅವರೇ ಬರ್ತದೆ.
ಅವ್ರಿಗೂ ಅಷ್ಟೇ ಗ್ರೋ ನೆಟ್ವರ್ಕಿಂಗ್ ಕೊಡ್ತೀವಿ, ಮತ್ತೆ ಬ್ಲೂಮ್ ಕೊಟ್ಕೋತೀವಿ.
ಜಾಸ್ತಿ ನೀವು ನೈಟ್ರಿಕಿಂಗ್ ಬ್ಲೂಮ್ ಯೂಸ್ ಮಾಡ್ತೀರಾ ಈಲ್ಡ್ ಬರೋಕ್ಕೆ?
ಹಾಂ, ಜಾಸ್ತಿ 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 ಈಲ್ಡ್ ಬರೋಕ್ಕೆ ಬ್ಲೂಮ್ ನೆಟ್ವರ್ಕಿಂಗನ್ನು ಹೊಡ್ತಾ ಬರೋಕ್ಕೆ ಗ್ರೋನ ಯೂಸ್ ಮಾಡ್ತೀವಿ. ಹಂಗಾಗಿ ಬೆಳೆ ಹೆಚ್ಚು ಬರುತ್ತೆ. ಮತ್ತೆ ಇಲ್ಲೇ ಪಕ್ಕದಲ್ಲೇ ನಾಟಿ ಬೀನ್ಸ್ ಮಾಡಿದ್ವಿ. ಕೆಲವರೆಲ್ಲ ಎರಡು ಎರಡು ತಿಂಗಳಿಗೆಲ್ಲ ನಾಟಿ ಬೀನ್ಸ್ ಕಟಾವು ಮಾಡ್ತಾರೆ. ನಂದು ಮೂರು ಕಾಲು ತಿಂಗಳಾಗಿದೆ, ಇವತ್ತಿಗೂ ಕಾಯಿ ಕೊಯ್ತಾ ಇದ್ದೀನಿ. ನಾಳೆ ಲಾಸ್ಟ್ ಎಂಡ್ ಮಾಡ್ತೀನಿ,
ಅಷ್ಟು ಈಲ್ಡ್ ತೆಗ್ದಿದ್ದೀರಾ?
ಅಷ್ಟು ಈಲ್ಡ್ ತೆಗ್ದಿದ್ದೀನಿ.
ಎಷ್ಟು ದಿನ ಕುಯ್ದಿದ್ದೀರಾ?
ನಾನು ಅರ್ಧ ಎಕರೆಗೆ ನಾಲ್ಕೂವರೆ ಟನ್ನು ಈಗ ಆಲಿ ಬಿದ್ದೋಗಿದೆ.
ಅಲ್ಲ ಎಷ್ಟು ದಿನ ಕುಯ್ದಿದ್ದೀರಾ?
ಹಾಂ, ಅದು ನಲವತ್ತು ದಿನಕ್ಕೆ ನಲವತ್ತು ಅದು ನಲವತ್ತು ನಲವತ್ತೆರಡು ದಿನಕ್ಕೆಲ್ಲ ಕಾಯಿ ಬರ್ತದೆ.
ಎಷ್ಟು ದಿನ ಎಷ್ಟು ಕಟಾವು
ನಲವತ್ತೈದು ದಿನ ಕೇಳಿದ್ರೆ ಎರಡು ಮೂರು ದಿನ ಮುಂ ಮುಂಚಿತವಾಗಿ ಕಾಯಿ ಕುಯ್ತೀವಿ. ಮುಂಚಿತ ಕಾಯಿ ಕುಯ್ದ್ರೆ ಹೆಚ್ಚು ಕಡಿಮೆ ನಾಲ್ಕು ದಿನಕ್ಕೆ ನಾಲ್ಕು ದಿನಕ್ಕೆ ಮಿಸ್ ಇಲ್ದೇನೆ ಕಾಯಿ ಕುಯ್ತಾನೆ ಇರ್ತೀವಿ. ಈಗ ನಾನು ದಿನಗಳು ಲೆಕ್ಕ ಹಾಕೋ ಬದಲು ನನಗೆ ಬೇಕು ಬೇಕು ಅಂದಾಗೆಲ್ಲ ನಾವು ಕುಯ್ತಾನೆ ಇರ್ತೀವಿ. ದಿನ ತಪ್ಪಿ ದಿನ ತಪ್ಪಿ ದಿನ ಕುಯ್ತಾನೆ ಇರ್ತೀವಿ, ಕುಯ್ತಾ ಇರ್ತೀವಿ ಬ್ಯಾಚ್ ಮಾಡ್ಕೊಂಡು.
ಸಂತೆಗೆ ಸಂತೆಗೆ ತಗೊಂಡೋಗಿ?
ಒಂದೇ ಮೈ ನಾವು ಇದು ಮಾಡ್ಸೋಕೆ ಹೋಗಲ್ಲ. ಅದ್ರ ಲೆಕ್ಕಾಚಾರ ಲೆಕ್ಕ ಹಾಕೋತು ಅಂದ್ರೆ ಈಗ ಅರ್ಧ ಎಕರೆಗೆ ನಾಲ್ಕೂವರೆ ಟನ್ ನಾಟಿ ಬೀನ್ಸ್ ಕುಯ್ದಿದ್ದೀವಿ.
ಒಟ್ಟಿನಲ್ಲಿ ಈಗ ನಿಮಗೆ ಖರ್ಚು ಈಗ ಈ Green planet ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದ್ಮೇಲೆ ಖರ್ಚು ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತದೆ?
ಮಾರ್ಕೆಟಿಂಗ್ ಕೂಡ ಮಾಡ್ತೀವಿ. ಎಲ್ಲ ನಮ್ಗೆ ಸೇಲ್ ಮಾಡೋಕ್ಕಾಗಲ್ಲ ಅಂದಾಗ ಏನು ಖರ್ಚು ಇಲ್ಲ, ನಮ್ಗೇನು ಜಾಸ್ತಿ ಅಂತ ಖರ್ಚೇನು ಬರೋಲ್ಲ.
ಖರ್ಚು ಕಡಿಮೆ ಆಯ್ತದ?
ಕೆಮಿಕಲ್ ಗೊಬ್ಬರಕ್ಕೆ ಹೋಗಿ ಒಂದು ಮೂಟೆಗೆ ಒಂದು ಯಾವುದೇ ಕೆಮಿಕಲ್ ಗೊಬ್ಬರ ತಗೊಂಡ್ರೆ ಡಿ ಎ ಪಿ ಆಗಿರ್ಬೋದು, ಈ ಸುಫಲ ಪೊಟಾಸು ಇವಾಗಿರ್ಬೋದು, ಒಂದೂವರೆ ಸಾವಿರಕ್ಕಿಂತ ಕಡಿಮೆ ಯಾವ್ದಿಲ್ಲ. ಆ ಕಾಸ್ಟನ್ನ ಇವತ್ತು ಯೂಸ್ ಮಾಡ ಅದನ್ನ ಲೆಕ್ಕ ಹಾಕೊಂಡ್ರೆ ಇದು ನೀವು ಇದಕ್ಕೆ ಬಂಡವಾಳ ಹಾಕಿದ್ರೆ ಇನ್ನೂ ಕ್ವಾಲಿಟಿ ಬರುತ್ತೆ, ಮತ್ತೆ ಖರ್ಚು ಕೂಡ ಕಡಿಮೆ ಆಗುತ್ತೆ.
ಇದು ಮಣ್ಣು ಚೆನ್ನಾಗಾಗುತ್ತೆ, ಒಳ್ಳೆ ಕ್ವಾಲಿಟಿ ಬರುತ್ತೆ. ಈಗ ಒಟ್ಟಾರೆ ಧೈರ್ಯವಾಗಿ ನೀವು ಆ, ಯಾವುದೇ ಸಂತಲ್ಲಿ ಸಿಕ್ಕಿದ್ರು, ಎಲ್ಲೇ ಇದ್ರು, ಈಗ ನಿಮ್ಗೆ ತುಂಬ ವಿಡಿಯೋಸ್ ಯೂಟ್ಯೂಬಲ್ಲೆಲ್ಲ ಇದೆ, ರೈ- ಧೈರ್ಯವಾಗಿ ರೈತರಿಗೆ ಹೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇದೆ, ರಿಸಲ್ಟ್ ಇದೆ ಅಂತ.
ಎದೆ ಮುಟ್ಕೊಂಡು ಹೇಳ್ಬೋದು, ರಿಸಲ್ಟ್ ಇದೆ ಅಂತ ಎದೆ ಮುಟ್ಕೊಂಡು ಧೈರ್ಯವಾಗಿ ಹೇಳ್ಬೋದು.
ಸೊ ರೈತರೇ, ಪ್ರಿಯ ರೈತ ಬಾಂಧವರೇ, ಈಗೇನು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮದು ಏನು ಟೆಕ್ನಾಲಜಿ ಇದೆ, ಪವರ್ ಪ್ಲಾಂಟ್ ಟೆಕ್ನಾಲಜಿ ಬ್ರ್ಯಾಂಡ್ ಇದೆ. ಸೊ ಇಡೀ ವರ್ಲ್ಡಲ್ಲಿ ನೇಮ್ ಒಂದೇ ಪವರ್ ಪ್ಲಾಂಟ್ ಅಂತ. ಪವರ್ ಪ್ಲಾಂಟ್ ಬ್ರ್ಯಾಂಡ್ ನೇಮಲ್ಲಿ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋದು.
ಹೌದು,
ಸೊ ತುಂಬ ಪ್ರಾಡಕ್ಟ್ ಇದೆ.
ಅಲ್ಲೇ ಇದೆ ನೋಡಿ, ಅಲ್ಲಿ ಹಿಂದೆ ಹೂಕೋಸು ಹಾಕಿದ್ದೀನಿ, ಅದು ಕೂಡ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲಿಂದೆ.
ಎಲ್ಲಿಗೆ ಕಾಣ್ತಾ ಇದೆ?
ಅದಕ್ಕೆ ನೀಮ್ ಎಲ್ಲ ನಾನು ಜಾಸ್ತಿ ಲೈಕ್ ಮಾಡ್ತೀನಿ.
ಒಟ್ಟಿನಲ್ಲಿ ಮಲ್ಟಿ ಕ್ರಾಪ್ ಮಾಡ್ತಾ ಇದ್ದೀರಾ, ಮಲ್ಟಿ ಕ್ರಾಪ್.
ಮಲ್ಟಿಕ್ರಾಫ್ ಯಾವ್ದು ಒಂದು ಬೆಳೆ ಹೋಗೋದಕ್ಕೆ ಒಂದು ಬೆಳೆ ಡೈಲಿ ನಮ್ಮ ಹತ್ರ ಯಾವತ್ತೂ ದುಡಿಮೆ ಇರ್ಬೇಕಷ್ಟೇ.
ತುಂಬ ಧನ್ಯವಾದ. ಈಗ ವಿಷರಹಿತ ಕೃಷಿ ಮುಂದೆ ಫ್ಯೂಚರ್ ದಿನಗಳಲ್ಲಿ ಈಗ ಎಲ್ಲರಿಗೂ ದುಡ್ಡಿದೆ, ಬೈಕ್ ಇದೆ, ಕಾರ್ ಇದೆ, ಮನೆ ಇದೆ, ಎಲ್ಲ ಇದೆ.
ಹೌದು, ಆರೋಗ್ಯ ಇಲ್ಲ, ದುಡ್ಡಿದ್ರೆ ಆರೋಗ್ಯ ಇಲ್ಲ.
ಬಟ್ ಆರೋಗ್ಯ ಆರೋಗ್ಯ ಇಲ್ಲ ಈಗ.
ಈಗ ನಾವು ದುಡಿಮೆ ಮಾಡ್ತಾವಿ, ನಾವು ಆರೋಗ್ಯವಂತವಾಗಿದ್ದೀವಿ.
ಆರೋಗ್ಯಕ್ಕೆ ಒಳ್ಳೆ ಮೆಡಿಸಿನ್ ಬೇಕು, ಒಳ್ಳೆ ಆಹಾರ ಬೇಕು ಅನ್ನೋದೇ ಪ್ರಶ್ನೆ ಈಗ. ಒಳ್ಳೆ ಆಹಾರ ಬೇಕು,
ಹೌದು, ಮುಂದೆ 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 ಆಹಾರ ಹುಡುಕ್ತಾರ ಹೊರತು ಆರೋಗ್ಯ ಹುಡ್ಕಕ್ ಹೋಗಲ್ಲ. ಫಸ್ಟ್ ಆರೋಗ್ಯ ಚೆನ್ನಾಗಿದ್ರೆ ದುಡ್ಡು ತಾನಾಗ್ ಬರುತ್ತೆ ಅಂತ ಕೊಯ್ತಾರೆ.
ಆಹಾರ ತಿನ್ಬೇಕು, ಆಹಾರ ತಿನ್ಬೇಕು.
ಆರೋಗ್ಯನೇ ಮೊದಲ ಪ್ರಾಮುಖ್ಯತೆ.
ಈಗ ಆಹಾರ ಚೆನ್ನಾಗಿರ್ಬೇಕು ಅಂದ್ರೆ ಮುಂದೆ ಆರೋಗ್ಯಕರಾಗಿರ್ಬೇಕು.
ಹೌದು
ಸೊ ಆ ಒಂದು ಉದ್ದೇಶ ಇಟ್ಕೊಂಡು ನೀವು ಈ ಉತ್ಪನ್ನ ಮಾಡ್ತಾ ಇದ್ದೀರಾ, ಈ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದೀರಾ. ಆ ದೇವ್ರು ನಿಮ್ಗೆ ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಲಾಭದಾಯಕ ಕೃಷಿ ಮಾಡಿ, ಮತ್ತೆ ನಾಲ್ಕು ಜನ ಮಾದರಿ ರೈತರು ಆಗಿದ್ದೀರಾ, ಮುಂದೆನೂ ಆಗಿ ಅಂತ ಹೇಳಿ ನಿಮ್ಮ ಅನುಭವ, ನಿಮ್ಮ ಅನಿಸಿಕೆನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಸಿದ್ದರಾಜನವರೇ.
ಹೌದು,
Thank you very much.
thank you sir.
ಒಳ್ಳೆಯದಾಗಲಿ.